Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಎಲ್ಲ ಒಂದು ಲೈಕ್ ಕೊಡಿ. ಹಾಗೆ ಶಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಶನಿ ಜಯಂತಿ ಕೂಡ ಇದೆ ಇವತ್ತು. ತಮ್ಮೆಲ್ಲರಿಗೂ ಶನಿ ಜಯಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತು ಸಂಜೆ ಐದು ಗಂಟೆ ಒಳಗಡೆ ಈ ಕೆಲಸನ ನೀವು ಮಾಡಿಕೊಂಡ್ರೆ, ಪರಿಹಾರನ ಮಾಡಿಕೊಂಡ್ರೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಅದೇನಂತ ನೋಡೋಣ ಬನ್ನಿ. ಇಂದು ಪರಮ ಪವಿತ್ರವಾದಂಥ ದಿನ. ಈ ದಿನ ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಹಾಗೆಯೇ ಅದರ ಜೊತೆಗೆ ಈ ದಿನ ಶನಿ ಜಯಂತಿ, ಶನಿದೇವರು ಜನನವಾದಂತಹ ದಿನ, ಅತ್ಯಂತ ಪರಮ ಪವಿತ್ರವಾದಂತಹ ದಿನ ಅಂತಾನೆ ಹೇಳಲಾಗುತ್ತೆ. ಸೋಮಾವತಿ ಅಮಾವಾಸ್ಯೆ ದಿನ ಎಕ್ಕದ ಗಿಡಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಎಕ್ಕದ ಗಿಡಕ್ಕೆ ಇದನ್ನು ಕಟ್ಟಿದರೆ ಸಾಕು ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಇದುವರೆಗೂ ನೀವೇನಾದರೂ ಆಸೆ ಪಟ್ಟು ಆಸೆ ನೆರವೇರ್ತಾ ಇಲ್ಲ, ಕಾರ್ಯಜಯ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗಿ ಕಾರ್ಯಜಯ ಆಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸೋಮಾವತಿ ಅಮಾವಾಸ್ಯೆ ಅಂದರೆ ಸೋಮವಾರದ ದಿನ ಅಮಾವಾಸ್ಯೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಪರಿಹಾರವನ್ನು ನಾವು ಮಾಡ್ಕೊಂಡ್ವಿ ಅಂದರೆ ನೂರಕ್ಕೆ ನೂರಷ್ಟು ಫಲಿತಾಂಶ ದೊರೆಯುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಎಕ್ಕದ ಹೂವು ಅನ್ನೋದು ಪರಮ ಪವಿತ್ರವಾದಂಥದ್ದು. ಅದರಲ್ಲೂ ಎಕ್ಕದ ಹೂವಿನಲ್ಲಿ ಎರಡು ಬಗೆ ಇರುತ್ತೆ. ಒಂದು ನೀಲಿ ಹೆಕ್ಕದ ಹೂ, ಇನ್ನೊಂದು ಬಿಳಿ ಹೆಕ್ಕದ ಹೂ. ಎಕ್ಕದ ಗಿಡ ಅಂತಂದರೆ ಸಾಕ್ಷ ಸಾಕ್ಷಾತ್ ಗಣೇಶ ನೆಲೆ ಇರುವಂತಹ ಒಂದು ಗಿಡ ಅಂತಾನೆ ಹೇಳಲಾಗುತ್ತೆ. ಈ ಬಿಳಿ ಎಕ್ಕದ ಗಿಡದಲ್ಲಿ ಮಾಡಿಕೊಳ್ಳುವಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಬಿಳಿ ಎಕ್ಕದ ಗಿಡ ಸಿಕ್ಕಿಲ್ಲ ಅಂದ್ರೂ ನೀವು ನೀಲಿ ಎಕ್ಕದ ಗಿಡದಲ್ಲೂ ಕೂಡ ಮಾಡಿಕೊಳ್ಳಬಹುದು. ಎರಡೂ ಕೂಡ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅಂದರೆ ಎರಡೂ ಗಿಡದಲ್ಲೂ ಕೂಡ ನೀವು ಮಾಡಿಕೊಳ್ಳಬಹುದು. ದೇವಾಲಯದ ಆವರಣದಲ್ಲಿ ನಿಮಗೆ ಏನಾದರೂ ಎಕ್ಕದ ಗಿಡ ಸಿಗುತ್ತಾ ಇದೆ ಅಂದರೆ ಇದಕ್ಕೆ ಸಾಮಾನ್ಯವಾಗಿ ದೇವಾಲಯದ ಆವರಣದಲ್ಲಿ ಇರುತ್ತೆ. ಕೆಲವೊಂದಷ್ಟು ಜನರ ಮನೆ ಮುಂದೆ ಬೆಳೆಸಿರ್ತಾರೆ. ಇನ್ನು ಖಾಲಿ ಸೈಡ್ಗಳಲ್ಲಿ ನಿಮಗೆ ಬಿಳಿ ಹೆಕ್ಕದ ಗಿಡ ಕಾಣಿಸುತ್ತೆ. ಈ ಬಿಳಿ ಎಕ್ಕದ ಗಿಡಗಳಲ್ಲಿ ನಾವು ಈ ಪರಿಹಾರವನ್ನು ಮಾಡ್ಕೋಬೇಕು. ಸೋಮಾವತಿ ಅಮಾವಾಸ್ಯೆ ಇದೆ ಅಂತ ಅಂದರೆ ಈ ದಿನ ಸಾಯಂಕಾಲ ನೀವು ಐದು ಗಂಟೆ ಒಳಗಡೆನೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ಸೋಮವಾರ ಮಧ್ಯಾಹ್ನ ಒಂದು ಸಂಜೆ ನಂತರ ನಮಗೆ ಹನ್ನೆರಡು ಗಂಟೆ ನಂತರ ಅಮಾವಾಸ್ಯೆ ಹುಟ್ಟುತ್ತಾ ಇದೆ. ಹಾಗಾಗಿ ಅತ್ಯಂತ ಅದ್ಭುತವಾದಂಥ ಒಂದು ನಿಮಗೆ ಈ ಸಮಯ ಅಂತಾನೆ ಹೇಳಬಹುದು. ಸೋಮವಾರ ಹುಟ್ಟಿ ಮಂಗಳವಾರ ಸಂಜೆವರೆಗೂ ಈ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಸೋಮವಾರ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಮಂಗಳವಾರ ಕೂಡ ಸಂಜೆ ಐದು ಗಂಟೆ ಒಳಗಡೆ ಇದನ್ನು ಮಾಡ್ಕೋಬಹುದು, ಈ ಪರಿಹಾರನ ಮಾಡ್ಕೋಬೋದು. ಮತ್ತು ಸಿದ್ಧಿಸಿಕೊಳ್ಳೋದಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಸಾಯಂಕಾಲ ಸಮಯದಲ್ಲಿ ಮನೆ ಕೊಂಡು ಕೊಳ್ಳಬೇಕು, ಆಸ್ತಿ ಕೊಂಡುಕೊಳ್ಳಬೇಕು, ವಿದೇಶಿ ಪ್ರಯಾಣ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ ದೊರಿಬೇಕು, ಗೌರ್ಮೆಂಟ್ ಉದ್ಯೋಗ ದೊರಿಬೇಕು, ಹೈಯರ್ ಸ್ಟಡಿ ಮಾಡಬೇಕು, ರ್ಯಾಂಕ್ ಬರಬೇಕು, ಈಗ ಏನಾದರೂ ನಿಮ್ಮ ಇಷ್ಟಾರ್ಥಗಳು ಇದ್ದೇ ಇರುತ್ತೆ. ಕಾರ್ ತಗೊಂಡುಕೊಳ್ಳಬೇಕು, ಜ್ಯುವೆಲರಿ ಕೊಂಡ್ಕೊಳ್ಬೇಕು, ಹೀಗೆ ಇದ್ದ ಇರುತ್ತಲ್ವಾ. ಈ ಒಂದು ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಬೇಕು. ಬಹುದಿನಗಳಿಂದ ಏನಾದರೂ ಒಂದು ಕೆಲಸ ಆಗಬೇಕು, ಬಿಸ್ನೆಸ್ ಆಗಬೇಕು, ಅದು ಇದು ಅಂತೆಲ್ಲ ಮನುಷ್ಯನ ಜೀವನದಲ್ಲಿ ಇದ್ದೇ ಇರುತ್ತೆ. ಆಸೆ ಆಕಾಂಕ್ಷೆಗಳು ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಿ ನೆರವೇರಿಸಿಕೊಳ್ಳೋದಕ್ಕೆ ಎಕ್ಕದ ಗಿಡದಲ್ಲಿ ಮಾಡಿಕೊಳ್ಳುವಂತಹ ಅದ್ಭುತವಾದಂಥ ಪರಿಹಾರ.
ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರಕ್ಕೆ ಅತ್ಯಂತ ಶ್ರೇಷ್ಠತೆ ಇದೆ. ಸೋಮಾವತಿ ಅಮಾವಾಸ್ಯೆ ಅಂದರೆ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥ ಅಮಾವಾಸ್ಯೆ. ಅದರಲ್ಲೂ ಈ ದಿನ ಶನಿ ಜಯಂತಿ, ಸೋಮಾವತಿ ಅಮಾವಾಸ್ಯೆ ಎರಡೂ ಒಟ್ಟಿಗೆ ಬಂದಿರೋದ್ರಿಂದ ವಿಶೇಷ ಅಂತಲೇ ಪವಿತ್ರವಾದಂಥ ದಿನ ಮತ್ತೊಂದಿಲ್ಲ ಅಂತಲೇ ಹೇಳಲಾಗುತ್ತೆ. ಪಂಡಿತರ ಪ್ರಕಾರದಲ್ಲಿ ಇಂತಹ ದಿನಗಳಲ್ಲಿ ನಾವು ಮಾಡಿಕೊಳ್ಳುವಂತಹ ಪರಿಹಾರಗಳು ನೂರಕ್ಕೆ ನೂರು ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಎಕ್ಕದ ಗಿಡದಿಂದ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ, ಇಷ್ಟಾರ್ಥ ನೂರಕ್ಕೆ ನೂರರಷ್ಟು ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ನೀವು ಮಾಡಿಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದಂದರೆ ಬಿಳಿ ಬಣ್ಣದ ಒಂದು ಚಿಕ್ಕದಾದಂಥ ಬಟ್ಟೆಯನ್ನು ತಂದು ತೆಗೆದುಕೊಳ್ಳಿ. ಈ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಆ ಬಿಳಿ ಬಣ್ಣದ ಬಟ್ಟೆಗೆ ನಾಲ್ಕು ತುದಿ ಅಂದರೆ ಬಿಳಿ ವಸ್ತ್ರ ಶುಭ್ರವಾಗಿರಬೇಕು, ತೊಳೆದಿರೋದು ಆಗಿರಬೇಕು ಮತ್ತು ಹೊಸದಾಗಿರೋ ಬಟ್ಟೆ ಆಗಬೇಕು. ಅದನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಒಣಗಿಸಿಕೊಂಡು ಅಂದರೆ ತೊಳೆದು ಒಣಗಿಸಿಕೊಂಡು ಅನಂತರ ಬಿಳಿ ಬಣ್ಣದ ಬಟ್ಟೆಗೆ ನಾಲ್ಕು ತುದಿಗಳಿಗೂ ಅರಿಶಿಣ ಕುಂಕುಮ ನೀವು ಇಡಬೇಕಾಗುತ್ತೆ. ನಾಲ್ಕು ತುದಿಗೆ ಅರಿಶಿಣ ಕುಂಕುಮವನ್ನು ಇಡಬೇಕು. ನಾಲ್ಕು ತುದಿಗೆ ಇಟ್ಟು ನಂತರ ಈ ಒಂದು ಬಿಳಿ ಬಣ್ಣದ ಬಟ್ಟೆಗೆ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಅಕ್ಷತೆ ಅಂದರೆ ಸರ್ವಶ್ರೇಷ್ಠವಾದಂಥದ್ದು. ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳೋದಕ್ಕೆ, ದೇವರ ಒಲಿಸಿಕೊಳ್ಳೋದಕ್ಕೆ ಅಕ್ಷತೆ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಅಕ್ಷತೆಯನ್ನು ಈ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಹಾಕ್ಕೊಳ್ಳಿ. ಅದರ ಜೊತೆಗೆ ಒಂದು ಋಣ ಅಂದರೆ ಒಂದು ನಾಣ್ಯವನ್ನು ಇಟ್ಕೊಳ್ಳಿ. ಅದರ ಜೊತೆಗೆ ನೀವು ಐದು ಎಕ್ಕದ ಹೂವನ್ನು ಇಟ್ಕೊಳ್ಳಿ. ಇದು ಐದು ಎಕ್ಕದ ಹೂವೊಂದು ನಾಣ್ಯ, ಹಾಗೆಯೇ ಸ್ವಲ್ಪ ಅಕ್ಷತೆ ಇಷ್ಟನ್ನು ಹಾಕ್ಕೊಂಡು ಕೈಯಲ್ಲಿ ಅದನ್ನು ಇಟ್ಕೊಂಡು ಗಂಟನ್ನು ಕಟ್ಟಿಕೊಂಡು ಕೈಯಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಿ ಹತ್ರದಲ್ಲಿ ಎಕ್ಕದ ಗಿಡ ಇರುತ್ತೆ ಅಲ್ಲಿ ಹೋಗಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಎಕ್ಕದ ಹೂವು ಅಲ್ಲೇ ತೆಗೆದುಕೊಂಡು ಈ ರೀತಿ ಸಂಕಲ್ಪ ಮಾಡಿಕೊಂಡು ಇಷ್ಟಾರ್ಥ ಸಿದ್ಧಿಕ್ಕಾಗಿ ಮಾಡ್ಕೋತಾ ಇದ್ದೀನಿ, ನಮ್ಮ ಇಷ್ಟಾರ್ಥಗಳು ಫಲಿಸುವಂತೆ ಮಾಡು ಅಂತ ಹೇಳಿಬಿಟ್ಟು ಶಿವನಲ್ಲಿ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿಕೊಳ್ಳಿ. ನಂಬಿಕೆಯಿಂದ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಸಂಕಲ್ಪ ನಿಮಗೆ ಪರಿಪೂರ್ಣವಾಗುತ್ತೆ. ತುಂಬ ಶೀಘ್ರವಾಗಿ ನೀವು ಪರಿಪೂರ್ಣ ಆಗುತ್ತೆ. ಈ ಒಂದು ಪರಿಹಾರ ಮಾಡಿಕೊಂಡ ನಂತರ ಅದರ ಫಲವನ್ನು ಶೀಘ್ರವಾಗಿ ಶೀಘ್ರವಾಗಿ ಪಡ್ಕೋತೀರಾ, ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ಅದ್ಭುತವಾದಂತಹ ಪರಿವಾರ ಪರಿಹಾರ ಅಂತಾನೇ ಹೇಳ್ಬೋದು. ಈ ಒಂದು ಎಕ್ಕದ ಗಿಡದ ಹತ್ರ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಾನು ತಿಳಿಸಿಕೊಟ್ಟಂಗೆ ಬಿಳಿ ಬಣ್ಣದ ಬಟ್ಟೆಗೆ ಅಕ್ಷತೆ, ಹಾಗೆಯೇ ಐದು ಎಕ್ಕದ ಹೂ, ಹಾಗೆಯೇ ಅದರ ಜೊತೆಗೆ ಒಂದು ರು ನಾಣ್ಯ ಇದಿಷ್ಟನ್ನು ಹಾಕಿಬಿಟ್ಟು ಗಟ್ಟಿ ಕಟ್ಟಿ ಸ್ವಲ್ಪ ಅರಿಶಿಣ ಕುಂಕುಮ ಹೂ ಇಟ್ಟು ಇಷ್ಟು ತೆಗೆದುಕೊಂಡು ಹೋಗಿ ಈ ಒಂದು ಎಕ್ಕದ ಗಿಡದ ಹತ್ರ ಸ್ವಲ್ಪ ನೀರನ್ನು ಹಾಕಿ ಗಿಡಕ್ಕೆ ಅರಿಶಿಣ ಕುಂಕುಮ ಇಟ್ಟು ಸ್ವಲ್ಪ ಹೂವನ್ನು ಹಾಕಿಬಿಟ್ಟು ಒಂದು ಪೂಜೆ ಥರ ಮಾಡಿಕೊಂಡು ಒಂದು ಗಂಟನ್ನು ನೀವು ಎಕ್ಕದ ಗಿಡಕ್ಕೆ ಕಟ್ಟಿಬಿಟ್ಟು ಬನ್ನಿ. ಖಂಡಿತವಾಗಿ ಸ್ನೇಹಿತರೆ, ಇದನ್ನು ಕಟ್ಟಿದ ನಲವತ್ತೊಂಬತ್ತು ದಿನಗಳಲ್ಲೇ ತಮಗೆ ಫಲಿತಾಂಶ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಇಂತಹ ಸೋಮಾವತಿ ಅಮಾವಾಸ್ಯೆ ದಿನ ಸರ್ವಶ್ರೇಷ್ಠವಾದಂಥ ದಿನದಲ್ಲಿ ನಾವು ಮಾಡಿಕೊಳ್ಳಬಹುದು. ಸೋಮಾವತಿ ಅಮಾವಾಸ್ಯೆ ದಿನ ಮಾಡಿಕೊಳ್ಳಬಹುದು. ಹಾಗೆಯೇ ಬುಧವಾರದ ದಿನ ನಿಮಗೆ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೂ ಈ ಕೂಡ ಪರಿಹಾರವನ್ನು ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಿಗುತ್ತೆ. ನಲವತ್ತೊಂಬತ್ತು ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿಸುತ್ತೆ. ಇಷ್ಟಾರ್ಥ ನಿಮಗೆ ಅಕಸ್ಮಾತ್ ಸ್ವಲ್ಪ ಲೇಟ್ ಆಯಿತು, ತಡ ಆಯಿತು ಅಂದ್ರೂ ಸ್ವಲ್ಪ ದಿನಗಳಲ್ಲೇ ನಿಮಗೆ ಫಲಿತಾಂಶ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ನೀವು ಸೋಮವಾರದ ದಿನ ಅಮಾವಾಸ್ಯೆ ಬಂದಾಗ ಮಾಡ್ಕೊಳ್ಳಿ, ಅಥವಾ ನಾನು ತಿಳಿಸಿಕೊಟ್ಟಂಗೆ ಅಮಾವಾಸ್ಯೆ ಪೌರ್ಣಮಿ ಬುಧವಾರದ ದಿನ ಬಂದಾಗಲೂ ನೀವು ಕೂಡ ಮಾಡಿಕೊಳ್ಳಬಹುದು. ಇವತ್ತು ಶನಿ ಅಮಾವಾ ಅಂದರೆ ಶನಿ ಜಯಂತಿ ಕೂಡ ಇದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸಂಜೆ ಐದು ಗಂಟೆ ಒಳಗಡೆ ಇದನ್ನು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟು ನಿಮಗೆ ನೆರವೇರುತ್ತೆ. ಅದ್ಭುತವಾದಂತಹ ಪರಿಹಾರ. ಶಿವನ ಅನುಗ್ರಹದಿಂದ ಯಾವುದೇ ರೀತಿ ಸಮಸ್ಯೆಗಳು ಜೀವನದಲ್ಲಿ ಇರೋದಿಲ್ಲ, ಕಷ್ಟಗಳು ನಿರ್ಮೂಲನೆವಾಗುತ್ತೆ. ಎಕ್ಕದ ಗಿಡ ಸರ್ವಶ್ರೇಷ್ಠವಾದಂಥದ್ದು. ದೇವಾಲಯದ ಆವರಣಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಎಕ್ಕದ ಗಿಡವನ್ನು ನೋಡ್ತೀವಿ. ಎಕ್ಕದ ಹೂವನ್ನು ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಕೂಡ ತುಂಬಾ ಒಳಿತನ್ನು ಕಾಣ್ತೀವಿ. ಶಿವಾಲಯದ ಆವರಣದಲ್ಲಿ ಸಾಮಾನ್ಯವಾಗಿ ಎಕ್ಕದ ಗಿಡಗಳು ಇರುತ್ತೆ. ನಾನು ತಿಳಿಸಿಕೊಟ್ಟಂಗೆ ಯಾವುದಾದರೂ ಖಾಲಿ ಜಾಗದಲ್ಲಿ ಇರುತ್ತೆ, ಅಲ್ಲೂ ಕೂಡ ನೀವು ಹೋಗಿ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಯಂಕಾಲ ತಿಳಿದುಕೊಟ್ಟಂಗೆ ಆರು ಗಂಟೆ ಒಳಗಡೆನೇ ಮಾಡ್ಕೋಬೇಕು. ಅಂದರೆ ಐದೂವರೆ ಒಳಗಡೆನೇ ನೀವು ಮಾಡ್ಕೊಂಬಿಟ್ರೆ ಒಳ್ಳೆಯದು. ಸಾಯಂಕಾಲದ ನಂತರ ಗಿಡಗಳನ್ನು ನೀವು ಮುಟ್ಟಬಾರ್ದು. ಹಾಗಾಗಿ ಐದೂವರೆ ಒಳಗಡೆ ಮಾಡ್ಕೊಳ್ಳಿ. ಸೂರ್ಯ ಮುಳುಗೋದ್ರೊಳಗಡೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣ ವೃದ್ಧಿ ಆಗುತ್ತೆ. ನೀವು ಹಣ ವೃದ್ಧಿ ಆಗಲಿ ಅಂತ ಬೇಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಿಪರೀತವಾದಂಥ ಧನ ಪ್ರಾಪ್ತಿ ಆಗುತ್ತೆ. ಜೀವನದಲ್ಲಿ ದಿಕ್ಕೇ ಬದಲಾಗುತ್ತೆ, ಸೋಲು ಅನ್ನೋದೇ ಇರೋದಿಲ್ಲ, ಮುಟ್ಟಿದೆಲ್ಲ ಬಂಗಾರವಾಗುತ್ತೆ ಸ್ನೇಹಿತರ. ಆಸೆ ಪಟ್ಟಿದ್ದೆಲ್ಲ ದೊರಕುತ್ತೆ. ಉದ್ಯೋಗ ಆಗಲಿ, ಹಣ ಆಗಿರಲಿ, ಕಾರ್ ಆಗಿರಲಿ, ಮನೆ ಆಗಿರಲಿ, ಜಾಗ ಆಗಿರಲಿ, ಜಮೀನಾಗಿರಲಿ, ಯಾವುದೇ ಆಗಿರ್ಬೋದು, ಎಲ್ಲವೂ ನೆರವೇರುತ್ತೆ. ತಪ್ಪದೇ ಈ ಪರಿಹಾರ ಮಾಡ್ಕೊಳ್ಳಿ, ನೀವೇ ಆಶ್ಚರ್ಯ ಪಡ್ತೀರ. ನಲವತ್ತೊಂಬತ್ತು ದಿನದೊಳಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಓಂ ಶಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ. ಯಾಕಂದರೆ ಇವತ್ತು ಶನಿ ಜಯಂತಿ ಇದೆ, ಮತ್ತು ಸೋಮಾವತಿ ಅಮಾವಾಸ್ಯೆ, ಬಾದಾಮಿ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಅಂತ ಎಲ್ಲ ಕರಿತೀವಿ. ಹಾಗಾಗಿ ಇವತ್ತು ಸಂಜೆ ಐದೂವರೆ ಒಳಗಡೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಮಾಹಿತಿ, ರಾಶಿ ಭವಿಷ್ಯನ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನೋಡೋದಲ್ಲ, ಎಕ್ಕದ ಗಿಡಕ್ಕೆ ಈ ಒಂದು ಚಿಕ್ಕ ಪರಿಹಾರನ ನಾವು ಮಾಡಿಕೊಂಡ್ರೆ ಎಷ್ಟು ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ರೀತಿ ಕಷ್ಟ ಕಾರ್ಪಣ್ಯ ಎದುರುಕೊಂಡು ಕೂಡ ಈ ಒಂದು ಚಿಕ್ಕ ಪರಿಹಾರದಿಂದ ನಲವತ್ತೊಂಬತ್ತು ದಿನದೊಳಗೆ ಪರಿಹಾರ ಆಗುತ್ತೆ. ಖಂಡಿತ ನೀವು ಸೋಮಾವತಿ ಅಮಾವಾಸ್ಯೆ, ಮಂಗಳವಾರ, ಇವತ್ತು ಶನಿ ಜಯಂತಿ ಇರೋದ್ರಿಂದ ಇವತ್ತು ಕೂಡ ಮಾಡ್ಬೋದು. ಇಲ್ಲ ಅಂದರೆ ಅಮಾವಾಸ್ಯೆ ಪೌರ್ಣಮಿ ದಿನ ಯಾವತ್ತಾದರೂ ನೀವು ಮಾಡ್ಕೋಬೋದು, ಈ ಪರಿಹಾರನ ಮಾಡ್ಕೋಬೋದು. ಎಕ್ಕದ ಗಿಡಕ್ಕೆ ಬಿಳಿ ಎಕ್ಕ ಸಿಕ್ಕಿಲ್ಲ ಅಂದರೆ ನೀಲಿ ಎಕ್ಕದ ಗಿಡಕ್ಕೂ ಕೂಡ ಮಾಡ್ಬೋದು. ಆದಷ್ಟು ನಿಮ್ಮ ಕಷ್ಟಗಳು ಪರ ಪರಿಹಾರ ಆಗುತ್ತೆ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಓಕೆ, ಬಾಯ್.